ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅವರ ಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿದಿರಿ. ಇವತ್ತು ಶ್ರಾವಣ ಶನಿವಾರ. ಎಲ್ಲರೂ ಕೂಡ ಗೋವಿಂದನ ದಿವ್ಯ ಸಾನ್ನಿಧ್ಯಕ್ಕೆ ಹೋಗೋದು ಕೂಡ ಅಭ್ಯಾಸ ಮಾಡಿಕೊಂಡಿರ್ತೀರಿ. ಸಾಕಷ್ಟು ಜನ ಶನಿವಾರಗಳಲ್ಲಿ ಆ ಶ್ರೀಮನ್ನಾರಾಯಣನ ದರ್ಶನವನ್ನು ಮಾಡ್ತೀರಿ. ಹಾಗೆ ಮನೆಯಲ್ಲಿ ಈ ಸಾಡೆ ಸಾತಿನ ಭಯ ಎಲ್ಲರಿಗೂ ಕೂಡ, ಶನಿ ಪ್ರಭಾವದ ಭಯ, ಈ ಭಯವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರುವಂತಹ ಒಂದು ವಿಶೇಷವಾದ ಜಪ ಆರಾಧನೆಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಏನು ಮಾಡಬೇಕಪ್ಪ? ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ದಾಸಯ್ಯಂದ್ರು ಬರ್ತಾಯಿದ್ರು. ಅವರು ಶಂಖನಾದವನ್ನು ಮಾಡಿ ಗೋವಿಂದ ಗೋವಿಂದ ಅಂತ ಹೇಳಿ ಜಾಗಟೆಯನ್ನು ಬಾರಿಸ್ತಾ ಇದ್ರು. ಇವತ್ತು ಅವ್ರನ್ನ ನೋಡೋದೇ ಕಷ್ಟ ಆಗ್ಬಿಟ್ಟಿದೆ. ಯಾಕಂದರೆ ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಮಕ್ಕಳಿಗೆ ಒಂದು ರೀತಿಯಾದ ನಾಚಿಕೆ. ಆ ಪರಂಪರೆಯಲ್ಲಿ ಇರೋವಂಥವ್ರು ಆ ಕೆಲಸ ಮಾಡದಿರಿದ್ರೆ ಅದು ದೋಷವಾಗತ್ತೆ ಅನ್ನೋ ಅರಿವು ಇರೋದಿಲ್ಲ. ಅಪ್ಪ ಡಾಕ್ಟ್ರ್ ಆದರೆ ಮಗ ಡಾಕ್ಟ್ರ್ ಆಗೋದಕ್ಕೆ ಇಷ್ಟಪಡ್ತಾನೆ, ಅಪ್ಪ ಇಂಜಿನಿಯರ್ ಆದರೂ ಮಗ ಇಂಜಿನಿಯರ್ ಆಗೋಕ್ಕೆ ಇಷ್ಟಪಡ್ತಾನೆ, ಅಪ್ಪ ಅಕೌಂಟೆಂಟ್ ಆದರೆ ಮಗ ಅಕೌಂಟೆಂಟ್ ಆಗೋಕ್ಕೆ ಇಷ್ಟಪಡ್ತಾನೆ. ಆದರೆ ಅಪ್ಪ ದಾಸಯ್ಯ ಆಗಿದ್ರೆ ಮಗ ದಾಸಯ್ಯ ಆಗೋದಕ್ಕೆ ಇಷ್ಟಪಡೋದಿಲ್ಲ. ಇದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಗ್ತಾ ಇರುವಂತಹ ಒಂದು ಖೇದನೀಯವಾದ ವಿಚಾರ. ಅಪ್ಪ ಪುರೋಹಿತ ಆದರೆ ಮಗ ಪುರೋಹಿತ ಆಗೋಕ್ಕೆ ಇಷ್ಟಪಡಲ್ಲ. ನನ್ನ ಕಾಲಕ್ಕೆ ಸಾಕಪ್ಪ ಈ ಪೌರೋಹಿತ್ಯ, ನೀವೇನಾದರೂ ಮಾಡ್ಕೊಳ್ಳಿ, ಎಲ್ಲರೂ ಫಾರಿನ್ಗೆ ಹೋಗ್ಕೊಂಡು ಜೀವನ ನಡೆಸ್ಕೊಳ್ಳಿ ಅಂತ ಅಪ್ಪ ಅಮ್ಮಂದ್ರೆ ಹೇಳ್ಬಿಡ್ತಾರೆ. ಯಾಕೆ ಈ ರೀತಿಯಾದ ಒಂದು ವರ್ತನೆ ಯಾಕೆ ಅಂತ ಅರ್ಥ ಆಗೋದಿಲ್ಲ. ಮನೆಯಲ್ಲಿ ನಿಮಗೆ ಎಲ್ಲ ಕಡೆ ಹೋಗೋದಕ್ಕೆ ನಿಮ್ಗೆ ಆಗೋದಿಲ್ಲ, ನಿಮಗೆ ಒಂಥರ ನಾಚಿಕೆ ಸ್ವಭಾವ, ಸಂಕೋಚದ ಸ್ವಭಾವ, ಯಾರು ಏನು ಅಂದ್ಕೊಂಡು ಬಿಡ್ತಾರೋ. ನಮ್ಮ ಧರ್ಮವನ್ನು ಆಚರಣೆ ಮಾಡೋದಕ್ಕೆ ನಮಗೆ ಒಂದು ರೀತಿಯಾದ ಹಿಂಜರಿಕೆ.
ಆ ಹಿಂಜರಿಕೆಗೆ ನನ್ನ ಹತ್ರ ಒಂದು ಉತ್ತರ ಇದೆ. ನೀವು ಆಚೆ ಕಡೆ ಹೋಗಿ ಅಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡೋದು ಬೇಡ. ಶ್ರಾವಣ ಶನಿವಾರ ಶುದ್ಧವಾಗಿ ಆ ಒಂದು ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಂಡಿದ್ದೀರಿ. ಹಾಗೆ ಗೋವಿಂದನನ್ನು ಕರೀಲೇಬೇಕು. ನಾವು ನರಸಿಂಹದೇವರೋಕ್ಲು, ನಾವು ಅದಕ್ಕೆ ನಾರಾಯಣನ ಪೂಜೆ ಮಾಡಲ್ಲ. ನಾವು ಶಿವನ ಆರಾಧಕರು, ಅದಕ್ಕೆ ನಾರಾಯಣನ ಪೂಜೆ ಮಾಡಲ್ಲ. ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ ಶಿವಶ್ಚ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವ ಅಂತ ಹೇಳ್ತಾರೆ ವೇದ ಮಂತ್ರ. ಅದರಿಂದ ಇದು ಖಂಡಿತವಾಗ್ಲೂ ತಪ್ಪಲ್ಲ. ಮನೆಯಲ್ಲಿ ಒಂದು ದೀಪವನ್ನು ಬೆಳಗಿಸಿ ಮಹಾಲಕ್ಷ್ಮಿ ಕೂತಿರ್ತಾಳೆ, ಅವಳ ಮುಂದೆನೇ ನಿಮಗೆ ಏನು ಗೋವಿಂದನ ನಾಮಸ್ಮರಣೆ ಬರುತ್ತೋ ಆ ಗೋವಿಂದನ ನಾಮಸ್ಮರಣೆಯನ್ನು ಮಾಡಿ. ಮನೆಯಲ್ಲಿರುವಂತಹ ಮುತ್ತೈದೆಯರು ಅವರ ಗಂಡ ಆಗಲಿ ಅಥವಾ ಮಗನಿಗಾಗಲಿ ಯಾರಿರ್ತಾರೆ ಅವರಿಗೆ ಈ ರೀತಿ ಬೊಗಸೆಯಲ್ಲಿ 3 ಹಿಡಿ ಅಕ್ಕಿಯನ್ನು ಅವರು ತಟ್ಟೆ ಆಗಲಿ ಅಥವಾ ಬಟ್ಲಾಗಲಿ ಹಿಡ್ಕೊಂಡು ಗೋವಿಂದ ಗೋವಿಂದ ಅಂತ ಹೇಳಿದಾಗ 3 ಸಲ ಆ ಅಕ್ಕಿ ಮತ್ತು ಬೆಲ್ಲವನ್ನು ಅದಕ್ಕೆ ಹಾಕಿ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ದೇವರ ಮುಂದೆ ಇಟ್ಟು ನೀವು ಯಾವ ವಿಷ್ಣು ಸನ್ನಿಧಾನಕ್ಕೆ ಬೇಕಾದರೂ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬಂದು ಅಲ್ಲಿ ಏನು ನೀವು ಲಕ್ಷ್ಮೀ ಮುಂದೆ ಭಿಕ್ಷೆಯನ್ನು ಬೇಡಿರ್ತೀರಿ ಗೋವಿಂದ ಗೋವಿಂದ ಅಂತ, ಆ ಭಿಕ್ಷೆಯ ಅನ್ನವನ್ನು ಸಿಹಿ ಮಾಡಿಕೊಂಡು ಅವತ್ತು ಮನೆಯವರೆಲ್ಲ ಊಟ ಮಾಡಿ. ಇದರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹವೂ ಆಗುತ್ತೆ, ಜೊತೆಗೆ ಶಿವನ ಸಾನ್ನಿಧ್ಯವೂ ಬರುತ್ತೆ. ಶಿವ ಪಾರ್ವತಿಯರು ಲಕ್ಷ್ಮೀನಾರಾಯಣರು ಎಲ್ಲಿರ್ತಾರೋ ಅಲ್ಲಿ ಬ್ರಹ್ಮ ಸರಸ್ವತಿಯರು ಕೂಡ ಬರ್ತಾರೆ. ಇದರಿಂದ ಏನಪ್ಪ ಆಗತ್ತೆ ಅಂತಂದರೆ 3 ಜನ ಮಾತೆಯರ ಅನುಗ್ರಹ, ತ್ರಿಮೂರ್ತಿಗಳ ಅನುಗ್ರಹ ನಮಗಾಗತ್ತೆ, ನಮ್ಮ ಜೀವನ ಸಾಫಲ್ಯವಾಗತ್ತೆ, ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಎಲ್ಲಿ ಗೋವಿಂದ ಅಂತ ನಾವು ಕರಿತೀವೋ ಅಲ್ಲಿ ನಮ್ಮ ಸಂಕಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.